ಎದೆ ಉಬ್ಬಿ ವಿಶಾಲವಾಗುತ್ತದೆ ದೇಶದ ಯಾವುದೇ ಐತಿಹಾಸಿಕ ದಿನ ಬಂದಾಗ. ಆದರೆ ಮರುದಿನವೇ ಮರೆತೂ ಬಿಡುತ್ತೇವೆ. ಅಂದ್ರೆ ಇಂಥ ಹೆಮ್ಮೆಯ ವಿಷಯ ಒಂದೇ ದಿನಕ್ಕಾಗಿಯೇ? INS Vikrant ನಮ್ಮ ಇತಿಹಾಸ. ನಾಳೆ ಅದನ್ನೂ ಮರೆತು ಬಿಡ್ತೇವಾ ಏನು? ವಿಕ್ರಾಂತ್ನ ಲೋಹವನ್ನು ಕರಗಿಸಿ ಬಜಾಜ್ ಅದಕ್ಕೊಂದು ಹೊಸ ರೂಪ ನೀಡಿದೆ. ಯಾಕೆಂದ್ರೆ ಪ್ರತಿಯೊಬ್ಬ ಭಾರತೀಯ ದಿನಾ ತನ್ನ ಇತಿಹಾಸ ನೋಡಲಿ, ಸ್ಪರ್ಶಿಸಲಿ, ಅದರ ಮೇಲಿನ ಹೆಮ್ಮೆ ಅನುಭವಿಸಲಿ ಅಂತ. Bajaj V, ಇದರಲ್ಲಿದೆ ದೇಶದ ಹೆಮ್ಮೆ.